ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಗ್ರಂಥಾಲಯಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಕಾಲದಲ್ಲಿ ನಿಜವಾದ ವಿಶ್ವವಿದ್ಯಾನಿಲಯವೆಂದರೆ ಪುಸ್ತಕಗಳ ಸಂಗ್ರಹ ಎಂಬುದು ಕಾರ್ಲೈಟ್ನ ಅರ್ಥವತ್ತಾದ ಮಾತು. ಈ ದೃಷ್ಟಿಯಿಂದ ಒಂದೊಂದು ಗ್ರಂಥಾಲಯವು ಒಂದೊಂದು ವಿಶ್ವವಿದ್ಯಾನಿಲಯ, ಜ್ಞಾನ ವಿಜ್ಞಾನಗಳ ಮಹಾಲಯ. ದೇವಾಲಯಕ್ಕಿಂತ ಗ್ರಂಥಾಲಯ ಪವಿತ್ರವಾದದ್ದು, ಜೀವಕಳೆಯುಳ್ಳದ್ದು, ಸ್ಫೂರ್ತಿದಾಯಕವಾದದ್ದು. ಸಹಸ್ರ ಸಹಸ್ರ ವರ್ಷಗಳ ಸಂಸ್ಕೃತಿ ಅಲ್ಲಿ ತುಂಬಿ ತುಳುಕಾಡುತ್ತಿದೆ. ಕವಿ ಋಷಿಗಳು, ಸಂತರು, ದಾರ್ಶನಿಕರು, ಲೋಕಗುಂಪುಗಳೆಲ್ಲ ಅಲ್ಲಿಗೆ ಬರುತ್ತಾರೆ. ಅಲ್ಲಿಯೇ ಶಾಶ್ವತವಾಗಿ ನೆಲೆಯೂರಿದ್ದಾರೆ ಎನ್ನಲೂಬಹುದು. ಅಲ್ಲಿಗೆ ಬರುವ ಜ್ಞಾನಭಕ್ತರು ಅವರನ್ನು ಆರಾಧಿಸುತ್ತಾರೆ, ಅವರೊಡನೆ ಸಂವಾದ ನಡೆಸುತ್ತಾರೆ. ಅವರ ಆತ್ಮದರ್ಶನದಿಂದ ತಮ್ಮ ಆತ್ಮಜ್ಯೋತಿಯನ್ನು ಉಜ್ವಲಗೊಳಿಸಿಕೊಳ್ಳುತ್ತಾರೆ. ದೀಪಗಳು ಬಹಿರಂಗವನ್ನು ಬೆಳಗುವ ಸಾಧನವಾದರೆ ಗ್ರಂಥಾಲಯಗಳು ಅಂತರಂಗವನ್ನು ಬೆಳಗುವ ಸಾಧನಗಳಾಗಿವೆ. ಆದ್ದರಿಂದ ಗ್ರಂಥಾಲಯಗಳ ಬಗ್ಗೆ ಹೆಚ್ಚು ಹೆಚ್ಚು ಆಸ್ಥೆ ವಹಿಸಬೇಕಾಗಿದ್ದು ಸುಸಂಸ್ಕೃತ ಸಮಾಜದ ಹಾಗೂ ಉತ್ತಮ ಸಮಾಜ ನಿರ್ಮಾಣ ಶಕ್ತಿಯುಳ್ಳ ಸರ್ಕಾರದ ಆದ್ಯ ಕರ್ತವ್ಯ. ಗ್ರಂಥಾಲಯವೊಂದು ನಿರ್ಜೀವ ಸ್ಥಳವಲ್ಲ, ಅದೊಂದು ಜೀವರಂಗ. ಪ್ರತಿಯೊಂದು ಗ್ರಂಥ ಒಂದೊಂದು ರೀತಿಯ ಶಕ್ತಿಯನ್ನು ಪಡೆದುಕೊಂಡಿದೆ. ಅದರ ಹಿಂದೆ ಒಂದು ಜೀವನ, ಒಂದು ಚೈತನ್ಯ, ಒಂದು ವ್ಯಕ್ತಿತ್ವ ಪ್ರಬಲವಾಗಿ ಸ್ಪಂದಿಸುತ್ತಿರುತ್ತದೆ. ಅದರೊಂದಿಗಿನ ಒಡನಾಟ ಪುಸ್ತಕದ ಮುಖೇನ ನಮಗೆ ಸಾಧ್ಯವಾಗುತ್ತದೆ. ನಮ್ಮ ಮನಸ್ಸು ಹೊಸ ಹೊಸ ವಿಷಯ, ವಿಚಾರ, ಆಲೋಚನೆಗಳತ್ತ ಮುನ್ನುಗ್ಗಲು ಗ್ರಂಥಗಳಿಂದ ಸಾಧ್ಯವಾಗುತ್ತದೆ. ಗ್ರಂಥಾಲಯ ಎಂಬ ಪದಕ್ಕೆ ಗ್ರಂಥಗಳನ್ನು ಸಂಗ್ರಹಿಸಿಟ್ಟಿರುವ ಮನೆ ಎಂದು ಅರ್ಥೈಸಬಹುದು. ಇದನ್ನು ಗ್ರಂಥ ಭಂಡಾರ, ಪುಸ್ತಕ ಭಂಡಾರ, ಸರಸ್ವತಿಯ ಮಹಲ್ ಮುಂತಾದ ಹೆಸರುಗಳಿಂದ ಕರೆಯುವುದು ಉಂಟು. ಗ್ರಂಥವೆಂದರೆ ಲಿಪಿಗಿಳಿದ ಯಾವುದೇ ದಾಖಲೆಯಾದರೂ ಆಗಬಹುದು. ಮುದ್ರಣಕ್ಕೆ ಬರುವುದಕ್ಕೆ ಮೊದಲು ಗ್ರಂಥಗಳು ಹಸ್ತಪ್ರತಿಗಳಾಗಿರುತ್ತಿದ್ದವು. ಪ್ರಾಚೀನ ಗ್ರಂಥಾಲಯಗಳು ಕೇವಲ ಹಸ್ತಪ್ರತಿಗಳ ಸಂಗ್ರಹಗಳಾಗಿದ್ದವು. ಈಗೀಗ ಗ್ರಂಥಾಲಯದಲ್ಲಿ ಲಿಪಿಗಿಳಿದ ಎಲ್ಲ ಮುಖ್ಯ ದಾಖಲೆಗಳನ್ನು ಸಂಗ್ರಹಿಸಲಾಗುತ್ತಿದೆ. ಅಂದರೆ ಗ್ರಂಥಗಳ ಜೊತೆಗೆ ನಿಯತಕಾಲಿಕಗಳು, ವೃತ್ತಪತ್ರಿಕೆಗಳು, ಚಿತ್ರಪಟಗಳು, ಮ್ಯಾಪುಗಳು, ಚಲನಚಿತ್ರಗಳು, ಫಿಲಂಗಳು, ಧ್ವನಿಮುದ್ರಿತ ತಟ್ಟೆಗಳು, ಟೇಪುಗಳು, ನಕ್ಷೆಗಳು ಸೇರಿರುತ್ತವೆ.
ಪ್ರಬುದ್ಧ ಮಾನವನ ಅನುಪಮ ಸೃಷ್ಟಿ ಎಂದರೆ ಗ್ರಂಥಗಳು. ಸ್ಮಾರಕಗಳು ಬಿದ್ದು ಹೋಗಬಹುದು, ದೇವತೆಗಳು ನಶಿಸಬಹುದು, ರಾಷ್ಟ್ರಗಳು ಉರುಳಬಹುದು, ನಾಗರಿಕತೆ ಹಳತಾಗಬಹುದು. ಆದರೆ ಪುಸ್ತಕಗಳು ಮಾತ್ರ ಚಿರಯೌವನಯುಕ್ತವಾಗಿರುತ್ತವೆ. ಓದಿನಂಥ ಮನೋವಿಕಾಸ ಸಾಧನ, ಮನೋರಂಜನ ಸಾಧನ ಮತ್ತೊಂದಿಲ್ಲ. ಬದುಕಿನಲ್ಲಿ ಕೋಗಿಲೆ ಹಾಡಿನ ಗೀತ ಒಲಿದವರ ಪ್ರೇಮಕ್ಕಿಂತ, ಮೈಮರೆಸುವ ಸಂಗೀತಕ್ಕಿಂತ, ಆತ್ಮಪುಷ್ಟಿಗೆ ನೆರವಾಗುವ ಗ್ರಂಥಗಳಿಗಿಂತ ಒಳ್ಳೆಯ ವಸ್ತು ಬೇರೊಂದಿಲ್ಲವೆಂದೇ ಹೇಳಬಹುದು. ಗ್ರಂಥಗಳು ಇನ್ನು ಹುಟ್ಟದಿರುವ ಜನಾಂಗದ ಆಸ್ತಿ ಎಂದು ಜೋಸೆಫ್ ಅಡಿಸನ್ ಹೇಳಿದ್ದಾನೆ. ನೇತ್ರಪಟಲ ಕುಗ್ಗುವ ಸಂಭವವಿದೆ ಎಂದು ವೈದ್ಯರು ತಿಳಿಸಿದಾಗ ಓದುವ ಅವಕಾಶ ತಪ್ಪಿ ಹೋಗುತ್ತದೆಂದು ಅಂಬೇಡ್ಕರ್ ಗಳಗಳನೆ ಅತ್ತು ಬಿಟ್ಟಿದ್ದರಲ್ಲದೆ, ತಾವು ಕುರುಡರಾಗುವುದಾದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಗಳಗಳನೆ ಅತ್ತು ಗರ್ಜಿಸಿದರು. ಉತ್ತಮ ಪುಸ್ತಕ ಜ್ಞಾನಿಯ ಚಿರಂತನ ಚೈತನ್ಯ ರೂಪ. ಮಾನವರಲ್ಲಿ ಗ್ರಂಥಾಭಿರುಚಿಯನ್ನು ಮೂಡಿಸಿ, ಬೆಳೆಸಿ, ಪೋಷಿಸುವುದಾದರೆ ಜಗತ್ತನ್ನು ಕಾಡುತ್ತಿರುವ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತವೆ. ಸಾಮಾಜಿಕ ರೋಗ ರುಜಿನಗಳು ಮರೆಯಾಗುತ್ತವೆ. ಮನುಷ್ಯ ಚೇತನ ಶ್ರೀಮಂತವಾಗುತ್ತದೆ. ಜ್ಞಾನ ಸಂಪತ್ತು ವೃದ್ಧಿಸುತ್ತದೆ. ಈ ದೃಷ್ಟಿಯಿಂದ ಗ್ರಂಥಾಲಯ ಚಳುವಳಿಯನ್ನು ತೀವ್ರಗೊಳಿಸಬೇಕಾದ್ದು ಸರ್ಕಾರದ ಕರ್ತವ್ಯ. ಆಧುನಿಕ ಕಾಲದಲ್ಲಿ ದೇವಾಲಯಗಳಿಲ್ಲದಿದ್ದರೂ ನಡೆಯುತ್ತದೆ. ಗ್ರಂಥಾಲಯಗಳಿಲ್ಲದಿದ್ದರೆ ನಾಡು ಅಧೋಮುಖವಾಗುತ್ತದೆ. ಓದುಗರ ಆಕರ್ಷಣೆ ಹಾಗೂ ಗ್ರಂಥಾಲಯದ ಉಪಯುಕ್ತತೆ ಭಾಗಶಃ ಗ್ರಂಥಪಾಲಕರನ್ನವಲಂಬಿಸಿರುತ್ತದೆ. ನಾಡಿನ ಎಲ್ಲೆಡೆ ಪಟ್ಟಣಗಳಲ್ಲಿ ಮಾತ್ರವಲ್ಲದೆ ಪ್ರತಿಯೊಂದು ಗ್ರಾಮ ಕುಗ್ರಾಮಗಳಲ್ಲಿಯೂ ಗ್ರಂಥಾಲಯಗಳ ಸ್ಥಾಪನೆ ಅವಶ್ಯಕ ಎಂಬುದನ್ನು ಪ್ರಸ್ತುತ ಈ ವಿಷಯವು ನಮಗೆ ಮನವರಿಕೆ ಮಾಡಿಕೊಡುತ್ತದೆ.